Hi everyone, welcome to Chikkaballapura.
Shiva Shiva Shankara Hara Hara Shankara Jaya Jaya Shankara ದಿಗಿರಾರ ಪ್ರಿಯ ತಾಂಡವ ಶಂಕರ ಪ್ರಕಟ ಶುಭಂಕರ ಪ್ರಳಯ ಭಯಂಕರ ದಿಗಿರಾರ.
Hi friends, ನೀವು ನೋಡಿರ್ಬಹುದು ಅಥವಾ ನೋಡದೇ ಇರಬಹುದು, ನಾನಿವತ್ತು ಹೋಗ್ತಾ ಇರುವಂತಹ ಜಾಗ ಚಿಕ್ಕಬಳ್ಳಾಪುರದಲ್ಲಿರುವಂತಹ ಆದಿಯೋಗಿ ಶಿವನ ಸ್ಥಳಕ್ಕೆ. ನೋಡಿ ಫ್ರೆಂಡ್ಸ್, ನಾವೀಗ ಜಸ್ಟ್ ಬಂದು ಇಳಿದು ನಿಮಗೆ ಕಾಣಿಸ್ತಿರ್ಬಹುದು ಶಿವನ ಪ್ರತಿಮೆ. ಬನ್ನಿ ಒಳಗಡೆ ಫುಲ್ಲು ನಿಮಗೆ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಈಶಾ ಫೌಂಡೇಶನ್ ಅವರು ನಿರ್ಮಿಸಿರುವಂತಹ ಈ ಆದಿಯೋಗಿ ಶಿವನ ಪ್ರತಿಮೆ ಏನಿದೆ, ಇದನ್ನು ನಾವು ಸುಮಾರು ನೂರೈವತ್ತು ಎಕರೆ ವಿಸ್ತೀರ್ಣದಲ್ಲಿ ನೋಡಬಹುದಾಗಿದೆ. ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಇದು. ಇದರ ಸುತ್ತಲಿನ ಒಂದು ವ್ಯೂ ನೋಡಿ. ಫ್ರೆಂಡ್ಸ್, ನಾನೀಗ ಎಂಟ್ರಿ ಆದೆ. ಇಲ್ಲಿ ನಾಗರಕಲ್ಲು ದೇವಸ್ಥಾನ ಇದೆ. ಇಲ್ಲಿ ನೀವು ಎಂಟ್ರಿ ಆದ ಅಡಿಕೆ ಇಲ್ಲಿ ಫೋಟೋ ಅಥವಾ ವಿಡಿಯೋ ತೆಗಿಯಂಗಿಲ್ಲ, ನಾನು ತೆಗೆದಿದ್ದೀನಿ, ಕ್ಷಮೆ ಇರಲಿ. ಫ್ರೆಂಡ್ಸ್, ಒಳಗಡೆ ಬಂದೆ. ಬನ್ನಿ, ಈಗ ಶಿವನ ಪ್ರತಿಮೆ ಏನಿದೆ ನಿಮಗೆ ಅದನ್ನ ನಾನು ತೋರಿಸ್ಕೊಡ್ತೀನಿ. ಈಗ ನಿಮಗೆ ಕಾಣ್ತಿದ್ಯಾ ಶಿವನ ಪ್ರತಿಮೆ? ಇನ್ನೂ ಹತ್ತತ್ರ ಶಿವನ ಪ್ರತಿಮೆ ಹತ್ರ ಹೋಗ್ತಾ ಇದ್ದೀನಿ, ಬನ್ನಿ ನಿಮಗೂ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಶಿವನ ವಾಹನವಾದ ನಂದಿಯನ್ನು ಈಶಾ ಫೌಂಡೇಶನ್ ಅವರು ಶಿವನ ಮುಂಭಾಗದಲ್ಲಿಯೇ ಬೃಹದಾಕಾರವಾಗಿ ನಿರ್ಮಿಸಿದ್ದಾರೆ. ಫ್ರೆಂಡ್ಸ್, ಶಿವನ ವಾಹನವಾದ ನಂದಿಯ ಸುತ್ತಲಿನ ವ್ಯೂ ಪಾಯಿಂಟನ್ನು ನಿಮಗೆ ನಾನು ತೋರಿಸ್ಕೊಡ್ತೀನಿ ನೋಡಿ. ಫ್ರೆಂಡ್ಸ್, ಈ ಆದಿಯೋಗಿ ಶಿವನ ಪ್ರತಿಮೆ ಏನಿದೆ ಇದನ್ನು ಸನ್ಮಾನ್ಯ ಪ್ರಧಾನಮಂತ್ರಿಯಾದಂತಹ ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನೇಳು ಫೆಬ್ರವರಿ ಇಪ್ಪತ್ನಾಲ್ಕರಂದು ಈ ಆದಿಯೋಗಿ ಶಿವನ ಪ್ರತಿಮೆಯನ್ನು ನಿರ್ಮಾಣ ಮಾಡಲು ಚಾಲನೆಯನ್ನು ನೀಡ್ತಾರೆ. ನೀವು ನೋಡುತ್ತಿರುವ ಹಾಗೆ ಈ ನಂದಿ ವಿಗ್ರಹ ಏನಿದೆ ಇದು ಸುಮಾರು ಇಪ್ಪತ್ತೊಂದು ಅಡಿಗಳಷ್ಟು ಉದ್ದವಿದೆ.
ಕೃಷ್ಣನ ಕರ್ಣನ ಹೋಲುವ ಮನುಷ್ಯ.
ಫ್ರೆಂಡ್ಸ್, ಶಿವನ ಪ್ರತಿಮೆಯ ಹತ್ತತ್ರ ಬಂದ ಬನ್ನಿ, ನಿಮ್ಗಿನ್ನೂ ಮುಂದಕ್ಕೆ ತೋರಿಸ್ಕೊಡ್ತೀನಿ. ಶಿವನ ಪ್ರತಿಮೆಯ ಸುತ್ತಲಿನ ಜಾಗವನ್ನು ಒಮ್ಮೆ ನೋಡಿ.
ಶಿವ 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 ಶಂಕರ ಹರ ಹರ ಶಿವ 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 ಶಂಕರ ಹರ ಹರ ಮೃತ್ಯುಂಜಯಾಯ ಧರ್ಮ
ಶಿವನ ವಾಹನವಾದ ನಂದಿ ಶಿವನ ಮುಂಭಾಗದಲ್ಲಿಯೇ ಇದೆ. ಹಾಗೆಯೇ ಶಿವನ ಆಯುಧವಾದಂತಹ ತ್ರಿಶೂಲವು ಶಿವನ ಬಲಭಾಗದಲ್ಲಿಯೇ ಅದ್ಭುತವಾಗಿ ಈಶಾ ಫೌಂಡೇಶನ್ ಅವರು ನಿರ್ಮಿಸಿದ್ದಾರೆ. ಶಿವನು ಕೋಪಗೊಂಡು ತನ್ನ ಮಗನ ರುಂಡವನ್ನು ಬೇರ್ಪಡಿಸಿದ್ದು ತ್ರಿಶೂಲದಿಂದನೇ.
ಚರಾಯ ಸರ್ವಂ ಶಿವಾಯ ಸಂಭೂತನೆ ವೀರಭದ್ರಾಯ ನೀಲಕಂಠಾಯ ಮಹಾದೇವಾಯ.
ಶಿವನ ಹತ್ತತ್ತಿರ ಬಂದಾಗ ಶಿವನನ್ನು ನೋಡಿ.
ಅಡಿಯಿಂದ ಮುಡಿಯವರೆಗೆ ನೋಡಿದರೆ ಆಕಾಶದೆತ್ತರ ಕಾಣುವುದು ನಮ್ಮ ಶಿವಪ್ಪ. ಶಿವನು ಭಕ್ತಿಯಿಂದ ಧರಿಸುವ ಲಿಂಗವನ್ನು ಶಿವನ ಪ್ರತಿಮೆಯ ಮುಂದೆಯೇ ನಿರ್ಮಿಸಿದ್ದಾರೆ.
ದೇವಾಯ ಪಾಲನೇತ್ರಾಯ ಕಾಲಕಾಲಾಯ ಮಹೇಶನೇ ಕಾಲಾಗ್ನಿ ತಸ್ಮೈ ನಮಃ.
ಶಿವನು ಧರಿಸುವ ಲಿಂಗವನ್ನು ಜನರು ಭಕ್ತಿಯಿಂದ ಆರಾಧಿಸುತ್ತಾರೆ ಮತ್ತು ಪೂಜಿಸುತ್ತಾರೆ.
ಶಿವ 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 ಶಿವ
ಆದಿಯೋಗಿ ಶಿವನ ವಿಗ್ರಹದ ಸುತ್ತಲಿನ ಜಾಗವನ್ನು ತೋರಿಸುತ್ತೇನೆ ನೋಡಿ.
ಹರ ಹರ.
ಈಶಾ ಫೌಂಡೇಶನ್ ಅವರು ನಿರ್ಮಿಸಿರುವಂತಹ ಈ ಆದಿಯೋಗಿ ಶಿವನ ಪ್ರತಿಮೆಯು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ನಲ್ಲಿಯೂ ಸಹ ಸೇರ್ಪಡೆಗೊಂಡಿದೆ. ಇದನ್ನು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಬಿಗ್ಗೆಸ್ಟ್ ಬಸ್ ಸ್ಟ್ಯಾಚ್ಯೂ ಎಂದು ಸಹ ಕರೆಯುತ್ತಾರೆ. ಫ್ರೆಂಡ್ಸ್, ನೀವು ನೋಡ್ತಿರುವ ಹಾಗೆ ಈ ಆದಿಯೋಗಿ ಶಿವನ ಪ್ರತಿಮೆ ಏನಿದೆ, ಇದನ್ನು ಚಿಕ್ಕಬಳ್ಳಾಪುರದ ಕೋರನಹಳ್ಳಿ ಲಿಂಗಶೆಟ್ಟಿಪುರ ಗ್ರಾಮದ ಜಾಲಾರಿ ನರಸಿಂಹಸ್ವಾಮಿ ದೇವಾಲಯದ ಪಕ್ಕದಲ್ಲಿರುವಂತಹ ನರಸಿಂಗ ಬೆಟ್ಟದ ತಪ್ಪಲಿನಲ್ಲಿ ನಾವು ಈ ಆದಿಯೋಗಿ ಶಿವನ ಪ್ರತಿಮೆಯನ್ನು ಕಾಣ್ಬೋದಾಗಿದೆ.
ಮಠ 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 ಮರುಗ ಬಡಿದಿದೆ ನಾದಮಯ, ಗಣ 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 ಮೊಳಗಿದೆ ಕಂಠಮಯ, ಧಗ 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 ಉರಿದಿದೆ ಅಗ್ನಿ ಜ್ವಾಲಮಯ.
ಫ್ರೆಂಡ್ಸ್, ಶಿವನ ಪ್ರತಿಮೆಯನ್ನು ನಿರ್ಮಿಸಿದ ಇದೇ ಸ್ಥಳದಲ್ಲಿ ಈಶಾ ಫೌಂಡೇಶನ್ ಅವರು ಮಾಹಿತಿ ಕೇಂದ್ರವನ್ನು ಸಹ ನಿರ್ಮಿಸಿದ್ದಾರೆ. ನಿಮಗೆ ಇಲ್ಲಿ ಈಶಾ ಫೌಂಡೇಶನ್ ಮತ್ತು ಶಿವನ ಪ್ರತಿಮೆ ಬಗ್ಗೆ ಸದ್ಗುರು ಸನ್ನಿಧಿ ಸೇವೆಯಲ್ಲಿ ಶಿವನ ಪ್ರತಿಮೆ ಬಗ್ಗೆ ಮತ್ತು ಈಶಾ ಫೌಂಡೇಶನ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತಾರೆ. ಮತ್ತು ಇಲ್ಲಿ ವಿಡಿಯೋ ಅಥವಾ ಆಡಿಯೋವನ್ನು ತೆಗೆಯುವಂತಿಲ್ಲ, ನಾನು ತೆಗೆದಿದ್ದೇನೆ, ಅದಕ್ಕೆ ಕ್ಷಮೆ ಇರಲಿ.
ಶಿವ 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 ಶಿವ
ಫ್ರೆಂಡ್ಸ್, ಮಾಹಿತಿ ಕೇಂದ್ರದಿಂದ ನನಗೆ ಎಲ್ಲ ತರಹದ ಮಾಹಿತಿಯನ್ನು ನಾನು ತಿಳಿದುಕೊಂಡು ಇವತ್ತು ನೈಟು ನಾನು ಇಲ್ಲೇ ಸ್ಟೇ ಆಗಿ ರಾತ್ರಿಯಲ್ಲಿ ನಮ್ಮ ಶಿವಪ್ಪ ಲೈಟಿಂಗ್ಸಲ್ಲಿ ಯಾವ ರೀತಿ ಕಾಣ್ತಾನೆ ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀನಿ. ನೀವು ನೋಡಿ ಎಂಜಾಯ್ ಮಾಡಿ.
ಶಂಕರ ಹರ ಹರ ಶಿವ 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 ಶಿವ.
ನೋಡಿ ಫ್ರೆಂಡ್ಸ್, ಆಕಾಶದಲ್ಲಿರೋ ಚಂದ್ರನೇ ನಮ್ಮ ಶಿವಪ್ಪನ ತಲೆ ಮೇಲೆ ಬಂದು ಕೂತಿರೋಗೆ ಕಾಣಿಸುತ್ತೆ ನೋಡಿ. ಮತ್ತೆ ನಮ್ಮ ಶಿವಪ್ಪ ಎಷ್ಟು ರಾರಾಜಿಸುತ್ತಾನೆ ಮತ್ತು ಕಂಗೊಳಿಸ್ತಿದ್ದಾನೆ ಅನ್ನೋದನ್ನ ನೋಡಿ, ಅದ್ಭುತವಾಗಿದೆ.
ಶಿವ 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 ಶಂಕರ ಹರ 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 ಶಿವ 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 ಶಂಕರ ಹರ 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 ಶಿವ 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 ಶಂಕರ ಹರ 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 ಹರ.
ನೋಡಿ ಫ್ರೆಂಡ್ಸ್, ನೀವೇನಾದರೂ ಚಿಕ್ಕಬಳ್ಳಾಪುರಕ್ಕೆ ಈಶಾ ಫೌಂಡೇಶನ್ ನಿರ್ಮಿಸುವಂತಹ ಈ ಶಿವನ ಪ್ರತಿಮೆ ನೋಡಲು ಬಂದರೆ ನೀವು ಮಾರ್ನಿಂಗ್ ಸ್ಟೇ ಇರೋದಕ್ಕಿಂತ ನೀವು ನೈಟ್ ಸ್ಟೇ ಇದ್ದು ನೋಡಿ, ಅಲ್ಲೊಂದು ಅದ್ಭುತ ಕಾಣುತ್ತೆ ನಿಮಗೆ.